ಸ್ವಾಮಿ, ಚಾ ತೆಗೆದುಕೊಳ್ಳಿ. ಇದೇನ್ರಿ ಹೊಲಕ್ಕೆ ಹೋಗೋದು ಬಿಟ್ಟು ಪೇಪರ್ ಓದುತ್ತಾ ಕುಳಿತಿದ್ರಲ್ಲ, ಏನು ವಿಶೇಷ? ಏನಾದ್ರೂ ವಿಷಯವಿದೆಯಾ?
ಹೌದು ಸೀತಾ, ಇದು ಅಂತಿಂತ ವಿಷಯ ಅಲ್ಲ. ಇಂದು ದೇಶವಂತ ಭಾರಿ ಅನಾಹುತಾಗಿ ಬಿಟ್ಟಿದ್ದಾವೆ. ಬಿಡದೆ ಸುರಿತಿರೋ ಧಾರಾಕಾರ ಮಳೆಗೆ ಅನೇಕ ಹಳ್ಳಿಗಳು ಈಗಾಗಲೇ ನೀರು ಪಾಲಾಗಿ ಬಿಟ್ಟಿದ್ದಾವೆ. ಎಲ್ಲ ಅಣೆಕಟ್ಟೆಗಳು ಒಡೆಯ ಭೀತಿ ನಿಲ್ಲಿದ್ದಾವೆ. ಅನೇಕ ಹಳ್ಳಿಗಳು, ನದಿಯ ದಂಡೆಯಲ್ಲಿರೋ ಗ್ರಾಮಗಳು ಈಗಾಗಲೇ ಸಂಪೂರ್ಣವಾಗಿ ಮುಳುಗಿ ಬಿಟ್ಟಿದ್ದಾವೆ. ಈಗಾಗಲೇ ಎಲ್ಲರೂ ತಕ್ಷಣ ಊರು ಬಿಡಬೇಕಂತೇಳಿ ಸರ್ಕಾರದವರು ಆದೇಶ ಮಾಡಿಬಿಟ್ಟಿದ್ದಾರೆ. ನಾವು ಈಗೇನು ಮಾಡಬೇಕನ್ನುವುದು ಒಂದು ತಿಳಿತಾ ಇಲ್ಲ ಸೀತಾ, ಒಂದು ತಿಳಿತಾನೇ ಇಲ್ಲ.
ಹಾಗಾದ್ರೆ ಬೆಳೆ ಬಂದ ನಮ್ಮ ಹೊಲ ಎಲ್ಲ ನೀರು ಪಾಲಾಗಿ ಹೋಯ್ತೇನ್ರಿ?
ಈ ಪೇಪರ್ನಲ್ಲಿ ಬರ್ದಿದ್ದು ಓದಿ ನೋಡಿದರೆ ಸೀತಾ, ಮನೆ ಹೊಲ ಮುಳುಗುವುದಷ್ಟೇ ಅಲ್ಲ ಸೀತಾ, ಹೊಲದಲ್ಲಿರುವ ಒಂದು ಇಂಚು ಮಣ್ಣು ಕೂಡ ನಮ್ಮಲ್ಲಿ ಕೀಯ ಸಿಗುವುದಿಲ್ಲ ಸೀತಾ, ಸಿಗುವುದಿಲ್ಲ. ಹಿಂದೆ ಎರಡು ವರ್ಷ ಹಿಂದೆ ಬರಗಾಲ ಬಿದ್ದಾಗ ತುತ್ತಾದ ನಾವು ಈ ವರ್ಷ ಭೂಮಿ ತಾಯಿ ಕೈ ಹಿಡಿಯುತ್ತಾಳಂದರೆ ಬಿಡದೆ ಕಾಡುತ್ತಿರೋ ಮಳರಾಯನ ಅರ್ಭಟಕ್ಕೆ ನದಿಯಲ್ಲಿ ಎಲ್ಲ ಪೀಕು ಮುನಿಗೆ ಹೋಗಿ ಬಿಟ್ಟುದು ಸೀತಾ, ಮುನಿಗೆ ಹೋಗಿ ಬಿಟ್ಟಿದ್ದಾವೆ. ಈಗ ನಾನೇನು ಮಾಡಬೇಕನ್ನುವುದು ಒಂದು ತಿಳಿತಾ ಇಲ್ಲ, ತಿಳಿತಾ ಇಲ್ಲ ಸೀತಾ, ತಿಳಿತಾ ಇಲ್ಲ.
ಹಣೆ ಬರಕ್ಕೆ ಹೊಣೆ ಯಾರು ಸ್ವಾಮಿ? ಅದರಂತೆ ನಾವೆಲ್ಲ ದೇವರ ಮೇಲೆ ಭಾರ ಹಾಕಿ ಧೈರ್ಯ ತಂದುಕೊಳ್ಳೋಣ. ಎಲ್ಲ ಅವನಿಚ್ಛೆ, ಅವನು ಹೇಗೆ ಆಟ ಆಡಿಸ್ತಾನೋ ಹಾಗಾಡಿದ್ರಾಯ್ತು.
ಅದು ಎಂಥ ಬುದ್ಧಿ ಮಾತು ಹೇಳಿದೆ ಸೀತಾ, ಅದು ಎಂಥ ನಿನ್ನ ಧೈರ್ಯ ಸೀತಾ. ಬೆಳೆ ತುಂಬಿ ನಿಂತಿರುವ ಎಂಟು ಎಕರೆ ಕಬ್ಬು ತೆನೆ ಬಾಗಿ, ಗಿಡಕ್ಕೆ ಅರವತ್ತು ಕಾಯಿ ತುಂಬಿ ನಿಂತಿರುವ ಸಿಂಗ, ಇವೆಲ್ಲ ಈ ಕ್ಷಣದಲ್ಲೇ ಗಂಗಾ ಮಾತಿನ ಒಡಿನಲ್ಲಿ ಸೇರಿ ಬಿಟ್ಟಿದ್ದಾವೆ. ಈ ರೈತಿನ ಬಾಳು ಬರೇ ಕಣ್ಣೀರಿನ ಗೋಳು ಸೀತಾ, ಕಣ್ಣೀರಿನ ಗೋಳು.
ಅಳಬೇಡಿ ಸ್ವಾಮಿ, ಅಳಬೇಡಿ. ಧೈರ್ಯವೇ ಸರ್ವಸ್ವ ಸಾಧನೆಂಬ ನುಡಿ ನೀವು ಕೇಳೇ ಇಲ್ವಾ? ಅದರಂತೆ ನಿಮಗೇಕ್ರಿ ಈ ಕಳವಳಿಯಲ್ದೆಲ್ಲ? ಶ್ರೀ ಮುರುನಾಳೇಶ್ವರ ಗದ್ದನಗಿರಿ ಅಜ್ಜನಿಗೆ ನಾವು ಕೈ ಮುಗಿದು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋಣ ರೀ.
ಅದು ಎಂಥ ಅದ್ಭುತ ಮಾತು ಹೇಳಿದೆ ಸೀತಾ. ಈ ನಿನ್ನ ಬುದ್ಧಿಯ ಮಾತನ್ನು ಕೇಳಿದರೆ ನನ್ನ ತಲೆಯಲ್ಲಿರೋ ಭ್ರಮೆನೇ ಬಿಟ್ಟು ಆಯಿತೆ. ನೀನು ಆಡಿರೋ ಮಾತಿಗೆ ಒಣಗಿದ ಗಿಡ ಚಿಗಿತಿ ಹೋಯಿತೆ.
ಇದೆಲ್ಲ ಆ ವೀರಭದ್ರೇಶ್ವರ ಆಡಿಸುವ ನಾಟಕ. ಅದರಲ್ಲಿ ನಾವು ಆಡುವ ಪಾತ್ರದರ ಪಾತ್ರಧಾರಗಳು. ಬಂದಿದ್ದು ಬರ್ಲಿ, ಆ ವೀರಭದ್ರೇಶ್ವರರ ದಯ ಇರಲಿ.
ಮತ್ತೇಕೆ ಸ್ವಾಮಿ ಈ ದುಃಖ? ನಮ್ಮ ಧೈರ್ಯವೇ ನಮಗೆ ಪಕ್ಕ ಅಲ್ವಾ?
ಹಾ ಹಾ, ನಾನು ಬಿಟ್ಟೆ ಅವರ ಲೆಕ್ಕ, ನೀ ಹಾಡುತ್ತ ಹೆಜ್ಜೆ ಹಾಕುತ್ತ ಬಾರಲೇ ಪಕ್ಕ.
ಆಯ್ತು ರೀ, ನಿಮ್ಮಿಷ್ಟದಂತೆ ಆಗ್ಲಿ.
ಹಾ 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 ಹೋ ಹೋ ಹೋ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಕಲಕಲದಿ ಕಲರವ ಕೇಳಿ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆ ಈಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಎನ್ನುತ್ತ ಬೀಸುವ ತನ್ನದೇ ಗಾಳಿಗೆ ಎನ್ನುವ ಗುಂಪಿನ ಮೋಡಿನ ಮೋಡಿಗೆ ಈ ಮನಸ್ಸು ಸೋಲುತ್ತಿದೆ, ಹೊಸ ಕನಸು ನೆನಪುತ್ತಿದೆ, ಮಾಡುವುದೇನೀಗ? ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
ತನುಬಲಿ ಹೋಗಿ ಬಾ ಕಂಪಿಗೆ. ತುಂಬಿತು ಆನಂದ ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ಕಲಕಲನೆ ಕಲರವ ಗೀತೆ ಹೊಸ ಬಯಕೆ ಹೂವು ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆಯೀಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
ಸ್ವಾಮಿ, ಹೊಲಕ್ಕೆ ಹೋದ ನನ್ನ ಮೈದುನ ಇನ್ನೂ ಬರಲೇ ಇಲ್ಲ. ಅವನಿಗೆ ಸ್ವಲ್ಪ ಫೋನ್ ಮಾಡಬಾರ್ದೇನ್ರಿ?
ಹೌದು ಸೀತಾ, ಮಳೆ ಮತ್ತೆ ಬಂದೇ ಬಿಡ್ತು.
ಅಣ್ಣ ಅಣ್ಣ, ಅಪಘಾತವಾಯ್ತಣ್ಣ, ಅಪಘಾತವಾಯಿತು,
ಯಾಕೆ ಸಹೋದರ ಗಡಿಬಿಡಿಯಿಂದ ಓಡಿ ಬರ್ತಾ ಇದೆಯಲ್ಲ, ಯಾಕೆ, ಏನಾಯಿತು?
ಘಾತವಾಯ್ತಣ್ಣ, ಘಾತವಾಯಿತು. ನಾವು ಕಷ್ಟಪಟ್ಟು ಮಾಡಿದ ಬಾಳೆ ಎಲ್ಲ ನೀರಿನ ಪಾಲವಾಯ್ತಣ್ಣ, ನೀರಿನ ಪಾಲವಾಯಿತು.
ಯಾಕಪ್ಪ ಹೊಳೆ ತುಂಬಿ ಏನಾದರೆ ಬಂದು ಬಿಡ್ತೇನಪ್ಪ ಹೇಳು.
ಹೌದಣ್ಣ, ದಡದಲ್ಲಿದ್ದ ನೀರು ಹತ್ತೇ ಹತ್ತು ಸೆಕೆಂಡಿಗೆ ನಮ್ಮ ಎತ್ತಿನ ಶೆಡ್ಡಿಗೆ ಬಂತಣ್ಣ. ಅಷ್ಟೇ ಅಲ್ಲದೆ ನಮ್ಮ ಮೇಗಿನ ಕಟ್ಟಿವರೆಗೆ ಬೋರ್ ಗರಿತಾ ಇದೆ ಅಣ್ಣ, ಬೋರ್ ಗರಿತಾ ಇದೆ.
ಅಯ್ಯೋ ಶಿವ ಶಿವ, ತಮ್ಮ ನೀನಿವಾಗ ಅಲ್ಲಿದ್ರೆ ಹೇಗೆ ಬಂದೆ ಹೇಳು ಸಹೋದರ. ಮತ್ತು ಶರ್ಟಿನಲ್ಲಿ
ಎದೆ ಮಠ ತುಂಬಿದ ನೀರಿನಲ್ಲಿ ಕೊಡೆಗೊಂಡ ಎಲ್ಲ ದನಗಳು ಹಗ್ಗಕ್ಕೋದು. ನಾನು ವೀಜುತ್ತಾ ಬಂದೆ ಅಣ್ಣ, ನಾನು ವೀಜುತ್ತಾ ಬಂದೆ.
ಸ್ವಾಮಿ, ಈಗೇನ್ರಿ ಮಾಡೋದು? ಇಷ್ಟೊತ್ತಾದ್ರೂ ಎತ್ತು ಎಮ್ಮೆಗಳು ಮನೆಗೆ ಬಂದೇ ಇಲ್ವಲ್ಲ.
ಅತ್ತಿಗೆ ನಮ್ಮ ಎತ್ತು ಎಮ್ಮಿಗಳಿಗೆ ಏನಾಗುದಿಲ್ಲ, ಅತ್ತಿಗೆ ಏನಾಗುದಿಲ್ಲ.
ಅವು ಎಲ್ಲ ಬೀಜುತ್ತಾ ಮನೆಗೆ ಬರ್ತಾವೆ, ಅತ್ತಿಗೆ ಮನೆಗೆ ಬರ್ತಾವೆ. ಆದರೆ ಸಣ್ಣ ಸಣ್ಣ ಕರಗಳ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ ಅತ್ತಿಗೆ, ಬಹಳ ಗಂಭೀರವಾಗಿದೆ ಅತ್ತಿಗೆ.
ಅಯ್ಯೋ ದುರ್ವಿಧಿ, ನಮಗ ಅಪಘಾತಕ್ಕೆ ಕಾರಣವಾಯಿತೇ ತಮ್ಮ. ಹತ್ತು ನಿಮಿಷದಲ್ಲಿ ಬರುವ ನದಿಯ ನೀರು ನಮ್ಮ ಅಪಘಾತಕ್ಕೆ ಕಾರಣವಾಯಿತೆ. ನಮ್ಮ ಲಾಭದ ಪೈರು ದಂಧಾವಶವಾಯಿತೆ. ಅಯ್ಯೋ ವೀರಭದ್ರೇಶ್ವರ, ಈಗೇನು ಮಾಡಲಿ ನಾನು? ಇದೇ ನದಿಯಲ್ಲಿ ಕೀರಾಡಿ ಚೀರಾಡಿ ಇದೇ ನದಿಯಲ್ಲಿ ಬಿದ್ದು ಹೋಗಿ ಬಿಡಲಿ. ಹೇಳು ವೀರಭದ್ರೇಶ್ವರ, ಹೇಳು.
ಅಳಬೇಡಿ ಸ್ವಾಮಿ, ಅಳಬೇಡಿ. ಇದು ನಮ್ಮ ಕರ್ಮವೇ ಸರಿ. ಆದ್ರೆ ಎಲ್ಲ ದೇವರ ಇಚ್ಛೆಯಂತೆ ಏನ್ ನಡೆಯಬೇಕೋ ಅದೆಲ್ಲ ನಡೀತಾನೇ ಇದೆ. ಆದ್ರೆ ನೀವು ಮಾತ್ರ ಈ ರೀತಿ ದುಃಖಿಸುವುದು ಸರಿಯಲ್ಲ ರೀ. ಯಾಕಂದ್ರೆ ಹತ್ತೊಂಬತ್ತೇ ಇಸ್ವಿಯಲ್ಲಿರುವ ತಮ್ಮನೆದುರಿಗೆ ನೀವೇ ರೀತಿ ಅಳ್ತಾ ನಿಂತ್ರೆ ವೀರಾದಿ ವೀರ ನೆನೆಸ್ಕೊಂಡಿರುವ ನನ್ನ ಮೈದುನ ಪಾಡೇನ್ರಿ? ಬೇಡ ರೀ ಬೇಡ. ಈ ಭೂಮಿ ತಾಯಿ ಈ ಸಾರಿ ಮುನಿಸ್ಕೊಂಡ್ರೆ ಮುಂದೊಂದು ಸಾರಿ ಒಳ್ಳೆ ಬೆಳೆ ಕೊಡುತ್ತಾಳೆಂಬ ನಂಬಿಕೆ ನನಗಿದೆ. ಆದ್ರೆ ಕುಸ್ತಿ ಆಡುವ ನನ್ನ ಮೈದುನ ಹಿಂತಿರುಗಿ ಮನೆಗೆ ಬಂದಲ್ಲ, ಇದೇ ರೀ, ಇದೇ ನಾವೆಲ್ಲರೂ ಸಂತೋಷ ಪಡ್ಬೇಕು.
ನಿಜ ಸೀತಾ, ನಿಜ. ಎಂತ ಗಂಡು ಮಾತನಾಡಿದೆ ನೀನು. ನೀನು ಆಡಿದ ಮಾತಿಗೆ ಒಣಗಿದ ಗಿಡ ಚಿಗಿತಿ ಹೋಯಿತೆ, ಬತ್ತಿದ ಕೆರೆ ತುಂಬಿ ಹೋಯಿತು, ನನ್ನಲ್ಲಿ ಹತ್ತಕೊಂಡ ಉರಿ ಆರಿ ಹೋಯಿತು, ಹುಂಬಳಿಸಿ ಬರುವ ದುಃಖ ನಗುವಿನ ಮಲ್ಲಿಗೆ ಆಯಿತು. ಸೌದರ ಸೌದರ ಬಾರಪ್ಪ, ನೀನು ಯಾವುದೇ ಕಾರಣಕ್ಕೂ ಹೆದರಬೇಡ. ನನ್ನೊಂದಿಗೆ ನೀವಿಬ್ಬರಿದ್ದರೆ ಸಾಕು. ಇಂಥ
ಅಣ್ಣ ಅತ್ತಿಗೆ, ನಿಮ್ಮಂತ ಪವಿತ್ರವಾದ ಹೃದಯದ ಅಣ್ಣ ಅತ್ತಿಗೆ ಅವರಿದ್ದರೆ ನನಗೆ ಯಾತರ ಭಯ ಅಣ್ಣ, ನನಗೆ ಯಾತರ ಭಯ. ಆದರೆ ಇದ ಪ್ರಕೃತಿ ವಿಕೋಪ ಅಣ್ಣ, ಇದಕ್ಕೆಲ್ಲ ನಮ್ಮ ಬೆಳೆ ನಾಶವಾಯ್ತಣ್ಣ, ನಮ್ಮ ಬೆಳೆ ನಾಶವಾಯ್ತು. ದನ ಕರಗಳು ನೀರಿನಲ್ಲಿ ಅಂಬ ಅಂಬ ಅಂತ ತೇಲುತ್ತ ಹೋದು ಅಣ್ಣ. ಆದರೆ ನಾನು ಪ್ರೀತಿಯಿಂದ ಉಂಡದ್ದನ್ನು ಉಣಿಸಿ ತಿಂದದ್ದನ್ನು ತಿನ್ನಿಸಿದ ನನ್ನ ಲಕ್ಷ್ಮಣ ರಾಯ ಟಗರುಗಳು ನೀರಿನ ಪಾಲು ಆದು ಅತ್ತಿಗೆ.
ನನ್ನಿಂದ ತಡೆದುಕೊಳ್ಳೋಕೆ ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ. ನಾನು ಎಷ್ಟೇ ಒಂದು ಕಿಲೋಮೀಟರ್ ಬೀಚಿ ಹೋದರೆ ಅವರು ನನ್ನ ಕೈಗೆ ಸಿಗಲೇ ಇಲ್ಲ ಅತ್ತಿಗೆ. ಈ ದುಃಖದ ಕಿಚ್ಚನ್ನು ನನ್ನಿಂದ ಆರಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಅತ್ತಿಗೆ, ಸಾಧ್ಯವಿಲ್ಲ. ಅಂದಾಗ ಧಿಕ್ಕಾರವಿರಲಿ ಈ ಪ್ರಕೃತಿ ವಿಕೋಪಕ್ಕೆ.
ಮೈದುನ, ನೀನು ಗಂಡಿತಿ ವೀರನಪ್ಪ, ನಿನ್ನ ಹೆಸರಿಗೆ ತಕ್ಕಂತೆ ನೀನಿರ್ಬೇಕು. ಅದನ್ನು ಬಿಟ್ಟು ಈ ರೀತಿ ಅಳುವುದು ಸರಿಯಲ್ಲ ಕಂದ. ಯಾಕಂದ್ರೆ ನೀನು ವೀರ ಬಜರಂಗಿ ಸ್ವರೂಪ ಇದ್ದ ಹಾಗೆ.
ಯಜಮಾನ್ರೇ, ನೀರು ನಿಮ್ಮ ಮನೆ ಹತ್ರನ ಬಂದಿದೆ, ಬೇಗನೆ ಮನೆ ಖಾಲಿ ಮಾಡಿ.
ಹೌದಾ ಸರ್, ಮನೆ ಖಾಲಿ ಮಾಡಬೇಕೇ? ಹಾಗಾದರೆ ನಾವು ಇರುವುದಾದರೆ ಎಲ್ಲಿ ಸರ್?
ಹೌದಪ್ಪ, ಡ್ಯಾಮನ ಸಂಭವ ಇದೆ. ನೀವೆಲ್ಲ ಈಗ ಪ್ರಾಣ ಹುಷಾರುಗಳು ಮುಖ್ಯ. ಬೇಗ ಹೊರ ನಡೀರಿ.
ಆಯ್ತು ಸರ್,
ಮೇಗಿನ ಕೊಟ್ರಕ್ಕೆ ಎಲ್ಲರೂ ಸ್ಥಳ ಮಾಡಿ, ಮನೆಗೆ ಬೀಗ ಹಾಕಿ.
ಆಯ್ತು ಸರ್.
ಆಯ್ತು ಸರ್.
ಬನ್ನಿ ಸ್ವಾಮಿ, ನಾವು ಹೋಗೋಣ.
ಮನುಜನ ಬಾಳಲಿ ದೇವ.